ಇವತ್ತು Diwakar, hi everybody, this Kannada rapper Chandan Shetty. Okay, ಇವಾಗ ಏನಕ್ಕೆ ಎರಡೆರಡು ಸಲ ಹಾಯ್ ಅಂತ ಹೇಳಿದ್ರೆ, ಇನ್ಸ್ಟಾಗ್ರಾಮ್, ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಗೆ diwakar ಫೇಸ್ಬುಕ್ ಅಲ್ಲಿ ಇಬ್ರು ಒಟ್ಟಿಗೆ ಲೈವ್ ಬಂದಿದೀವಿ. ಅಂಡ್ ಎಲ್ಲಾರ್ಗು ಹಾಯ್, ಗುಡ್ ಮಾರ್ನಿಂಗ್.
ಎಲ್ರು ಹೇಗಿದ್ರಿ? ಚೆನ್ನಾಗಿದ್ದೀರಾ? ನೋಡಿ, ತುಂಬಾ ಜನ ಕೇಳ್ತಿದ್ರಿ ಎಲ್ಲಿ chandan shetty ನೀವು ಮೀಟ್ ಆಗಿಲ್ಲ ಅಂತ. ಆಲ್ರೆಡಿ ನಾನು chandan shetty ಎರಡನೇ ಸಲ ಮೀಟ್ ಆಗ್ತಾ ಇರೋದು. ಇವತ್ತು chandan shetty ಆಫೀಸ್ಗೆ ಬಂದೆ. ತುಂಬಾ ಆಫೀಸ್ ನೋಡಿ ದೇವರಣೆಗಳು ಸತ್ಯವಲ್ಲೂ ನಿಜವಲ್ಲೂ ಬಹಳ ಖುಷಿ ಆಯ್ತು, ಅದ್ಭುತವಾಗಿದೆ. ಅದಂತೂ ಆಫೀಸ್ ಬಂದ್ರೆ ಒಂಥರ ಯಾವ್ದೋ ಬೇರೆ ಲೋಕಕ್ಕೆ ಹೋದಂಗೈತೆ, ಸಖತ್ತಾಗೈತೆ, ತುಂಬಾ ಚೆನ್ನಾಗಿದೆ. ಇಲ್ಲ ನನ್ ಮಗ ನಿಜವಲ್ಲ ಈ ಆಯ್ತಾ, ಸಖತ್ತಾಗಿದೆ, ಒಂಥರ ಖುಷಿ ಆಯ್ತು.
ಆಯ್ತು, okay,
ನನ್ನ ಗೆಳೆಯನ ಆಫೀಸ್ಗೆ ಇವತ್ತು ಬಂದು ಪ್ರತಿಯೊಂದು ನನ್ನ ಇದರಲ್ಲೇ ಮಗ ಮ್ಯೂಸಿಕ್ ಆಡೋದಿದೆ ಅಂತ ಹೇಳ್ಬೇಕು, ಪ್ರತಿಯೊಂದು ನನಗೆ ಹೇಳ್ಕೊಟ್ಟ ತುಂಬಾ ಚೆನ್ನಾಗಿ ಅದ್ಭುತವಾಗಿದೆ ಆಫೀಸ್ ಮಾತ್ರ, ತುಂಬಾ ಖುಷಿ ಆಯ್ತು.
thank you thank you. Diwakar ಅಷ್ಟೇ, ಸುಮಾರು ಅವನ್ ಮನೆಗೆ ಹೋಗಿದ್ದಾಗ ಅಷ್ಟೇನೆ ಅವ್ನ್ ಸಿಕ್ಕಿದ್ದು. ಅದಾದ್ಮೇಲೆ ಅವನು ಬ್ಯುಸಿ ಆಗ್ಬಿಟ್ಟಿದ್ದ. ಸೊ ಅದಾದ್ಮೇಲೆ ಇವತ್ತೇನೆ ನಮ್ಮ ಆಫೀಸಿಗೆ ಬಂದಿರೋದು. ಬಹಳ ಖುಷಿ ಆಗ್ತಿದೆ. ಆಮೇಲೆ ಸದ್ ಸದ್ಯಕ್ಕೆ ಇವತ್ತು ಸುಮಾರು ಒಂದಷ್ಟು ವಿಷಯಗಳಿದೆ, ಅದನ್ನೆಲ್ಲ ರಿವೀಲ್ ಮಾಡಕ್ ಹೋಗೋದಿಲ್ಲ.
ಹೌದು
ಒಂಥರ ಎಲ್ಲರಿಗೂ ಎಕ್ಸೈಟ್ ಆಗುವಂತ ವಿಚಾರಗಳು, ಒಂದಷ್ಟು ಒಳ್ಳೆ ವಿಚಾರಗಳು. ಆ diwakar diwakar ಬಗ್ಗೆನೇ ಆಗಿರ್ಬೋದು, ನನ್ನ ಬಗ್ಗೆನೇ ಆಗಿರ್ಬೋದು. ಸೊ ಒಂದಷ್ಟು ಒಳ್ಳೆ ವಿಚಾರಗಳು. ಅದೇ ಅವ್ನು ಇವ್ನು ಹೇಳ್ದ ಇವಾಗ್ಲೇ ಬೇಡ, ಸರ್ಪ್ರೈಸ್ ಆಗಿಡೋಣ, ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ಅದನ್ನ ರಿವೀಲ್ ಮಾಡೋಣ ಅಂತ ಹೇಳ್ದ.
ಹೌದು,
ಸೊ ಹಂಗಾಗಿ ಹಿಂಗಾಗಿದೆ. ಸೊ ಚೆನ್ನಾಗಿ ಆಗ್ತಾ ಇದೆ. diwakar ಅಷ್ಟೇ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾನೆ. ನಾನು ಅಷ್ಟೇ ಬ್ಯುಸಿ ಆಗಿದ್ದೀನಿ ಇವಾಗ ಲೈಫಲ್ಲಿ. ಎಲ್ಲ ಲೈವ್ ಕಾನ್ಸರ್ಟ್ಸು ಅದು ಇದು ಮಾಡ್ಕೊಂಡು, ಆಮೇಲೆ ಸೊ ಮ್ಯೂಸಿಕ್ ವಿಡಿಯೋಸ್ ಮಾಡಬೇಕು, ಅದನ್ನೆಲ್ಲ ಮಾಡ್ಕೊಂಡು. ಹೇಳಪ್ಪ, ಮತ್ತೆ ಹೆಂಗಿದೆ ಇವಾಗ ನಿನ್ ಲೈಫು ಇವಾಗ?
ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ.
ಹಾ
ನಾವಿಬ್ರು ಬಿಗ್ ಬಾಸ್ ಅಲ್ಲಿ ಹೊರಗಡೆ ಹೆಂಗಿದ್ವೋ ಇವತ್ತು ಹಂಗೇನೆ. ಪ್ರತಿಯೊಬ್ರು ಅದೇ ಎಷ್ಟೋ ಜನ ನೀವಿಬ್ರು ಮಾತಾಡ್ತೀರ ಅಂತ ಎಷ್ಟೇ ಅದೇ ತರ ಪ್ರೀತಿ ವಿಶ್ವಾಸ.
ಹ್ಮ್
ನಾನು ಅವನು ಫೋನ್ ಮಾಡ್ತೀನಿ, ಅವನು ನಂಗೆ ಫೋನ್ ಮಾಡ್ತಾನೆ, ಮಾತಾಡ್ತೀವಿ. ಮಗ ಹಂಗಿದ್ಯಾ ಅಂತ ಕೇಳ್ತೀನಿ, ಮಗ ಹಂಗಿದ್ಯಾ ಅಂತ ಅವನು ಕೇಳ್ತಾನೆ.
ಹ್ಮ್
ಸೊ ತುಂಬಾ ಖುಷಿ ಆಯ್ತು ಇವತ್ತು ಆಫೀಸ್ ಬಂದೆ. ಬಟ್ ನಾವಿಬ್ರು ಅತಿ ಶೀಘ್ರದಲ್ಲೇ ಪ್ರತಿಯೊಬ್ಬರಿಗೂ ಅಷ್ಟೇನೆ. ಆ, ಏನು ಬರ್ತಾ ಇದೆ, ಕಾಲ್ ಬರ್ತಾ ಇದೆಯಾ?
ರೀಕನೆಕ್ಟ್. ಓಕೆ,
ಯಾರು?
ಹಾ ಹ್ಮ್ ಗೋ ಗೋ ಹಾ
ಆಯ್ತಾ, ಅತಿ ನಾವಿಬ್ರು ಹಾ ಅತಿ ಶೀಘ್ರದಲ್ಲೇ ಎಲ್ಲರಿಗೂ ಒಂದು ಸರ್ಪ್ರೈಸ್ ಕೊಡ್ತೀವಿ. ಬಟ್ ಸ್ವಲ್ಪ ದಿನ ಆಗ್ಲಿ ಅಂತ ನಾನೇ ಅದನ್ನೇ ಹೇಳಿದೆ, ಒಂದ್ ಸ್ವಲ್ಪ ದಿನ ಆಗ್ಲಿ, ಒಂದ್ ಒಳ್ಳೆ ನಮ್ಮ Karnataka ಜನತೆ ಪ್ರತಿಯೊಬ್ರು ನೀವು ನಮ್ಮಿಬ್ರನ್ನ ಎಷ್ಟು ಇಷ್ಟಪಟ್ಟಿರೋ, ಸೊ ಇದೇ ಪ್ರೀತಿ ಆಶೀರ್ವಾದ ನಮ್ಮಿಬ್ರ ಮೇಲೆ ಇರ್ಲಿ. ಸೊ ಎಲ್ರು ಹೇಗಿದ್ದೀರಾ, ಚೆನ್ನಾಗಿದ್ದೀರಾ? ಪ್ರತಿಯೊಬ್ರು ಮೆಸೇಜ್ ಮಾಡ್ತೀರಾ, ನಾನು ದೇವರನ್ನ ಹೇಳ್ತೀನಿ ನೀವು.
ಎಲ್ಲರಿಗೂ ಹಾಯ್. ಹೌದು, ಸುಮಾರು ಜನ ಕಮೆಂಟ್ ಮಾಡ್ತಿದ್ದೀರಾ, thank you so much.
ಹೌದು ಹೌದು.
ಎಲ್ಲರಿಗೂ ಕಮೆಂಟ್ ಮಾಡ್ತಿದ್ದೀರಾ, ಹಾರ್ಟ್ಸ್ ಕಳಿಸ್ತಾ ಇದ್ದೀರಾ.
ಮತ್ತೆ ಮತ್ತೆ ನೋಡಿ, ಈ ಕಡೆ ಮೊಬೈಲ್ ಬೇಕಾದ್ರೆ ಇಂಗ್ಲೀಷಲ್ಲಿ ಕಳಿಸಿ, ಇದಕ್ ಮಾತ್ರ ದೇವರನ್ನಾಗ್ಲು ಸತ್ಯವಾಗ್ಲು ಕನ್ನಡದಲ್ಲಿ ಕಳಿಸಿ. ನನಗೆ ಆ ಇಂಗ್ಲೀಷಲ್ಲಿ ನಮ್ಮ ತಾಯಿನಲ್ಲಿ ಓದಕ್ ಬರಲ್ಲ.
ಓಕೆ, ಅವ್ರಿಗೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಇವಾಗ. ಅಯ್ಯೋ, ಒಂದ್ ನಿಮಿಷ, ಜಸ್ಟ್ ಹೋಲ್ಡ್ ಆನ್.
ಒಳ್ಳಾಗಿದ್ಯಾ?
ಇಲ್ಲ, ಇದು ಯಾರೋ ಕಾಲ್ ಮಾಡ್ತಿದ್ದಾರೆ. ಸೊ ಎಲ್ಲರಿಗೂ ಹಾಯ್. ಸಂತು ರೆಡ್ಡಿ, ಇವಾಗ ಸದ್ಯಕ್ಕೆ ಯಾರ್ಯಾರು ಮೆಸೇಜ್ ಕಾಣಿಸುತ್ತೆ ಅವ್ರ ಹೆಸರುಗಳು ಹೇಳ್ತೀನಿ. Mahi, call me princess Nandu, spelling mistake ಏನೇನೋ ಇದೆ,
ಹಾ, ಮುಗೀತಾ ಅದು ಅಷ್ಟೇನಾ ಮಗ? ಹೋಯ್ತೇನಾ?
ಸ್ಟಾಪ್ ಆಗ್ಬಿಟ್ಟು
ಇರ್ಲಿ ಇಲ್ಲಿ ಇನ್ನೊಂದು ಹೋಗು. ಹಾ
ಇನ್ನೊಂದು ಹೋಗ್ತಾನೆ.
ಓಕೆ. ಹಾ
ಎಲ್ಲಾರ್ಗು ಹಾಯ್. diwakar ದು ಫೋನಿಂದ ಫೇಸ್ಬುಕ್ ಇಂದ ವಿಡಿಯೋ ಸ್ಟ್ರಕ್ ಆಗ್ಬಿಟ್ಟು ಮತ್ತೆ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ. I want to show you, ನೋಡಿ ಹೆಂಗೆ ಅಂತ ನೀವು ನೀವೇ ನೋಡ್ಕೊಳ್ಳಿ. ಅಲ್ಲೂ ಲೈವ್.
ನಮ್ದು ಯಾಕೋ ಫೇಸ್ಬುಕ್ ಅಷ್ಟು ಹಾಕ್ ಬರಲ್ಲ.
ಓಕೆ,
ಏ ಏನೋ ಯಾವ ಮಾರ್ಕ್ ಬಂತಲ್ಲ, ಏನಿದು ಇದಾ?
ಸ್ಟಾರ್ಟ್ ಆಗ್ತಾ ಇದೆ. ಮತ್ತೆ ಎಲ್ಲ ಇನ್ಸ್ಟಾಗ್ರಾಮ್ ಯೂಸರ್ಸ್ಗೆ thank you so much. ನನ್ನ ನಮ್ಮ ಅಮ್ಮನ ಜೊತೆ ಒಂದು ಲೈವ್ ವಿಡಿಯೋ ಬರ್ತೀನಿ. ನಮ್ಮ ಅಮ್ಮನೂ ಅಷ್ಟೇ ಎಲ್ಲರಿಗೂ thanks ಹೇಳ್ಬೇಕಂತ ಅನ್ಕೊಳ್ತಾ ಇದಾರೆ. ಯಾರ್ಯಾರು ನಮ್ಮಮ್ಮಂಗೆ ವಿಶ್ ಮಾಡಿದ್ರಿ, ನನ್ನೇ ನಮ್ಮಮ್ಮ ನಮ್ಮಮ್ಮನ ಬರ್ಡೇ ಇತ್ತು, ಸೊ ಅವ್ರಿಗೆಲ್ಲರೂ ವಿಶ್ ಮಾಡಿರೋದು ಅವ್ರಿಗೆಲ್ಲರಿಗೂ ಮತ್ತೆ thanks ಹೇಳ್ಬೇಕು.
ಹೌದು ಮಗ, ನಾನು ಹೇಳಿಲ್ವಲ್ಲ ಬರ್ತಡೆಗೆ.
ಆ ಎಲ್ ಇಲ್ಲ, ನಾನೇ ಇರ್ಲಿಲ್ಲ ಕಣೋ, ನಾನೇ ಚೆನ್ನೈಗೆ ಹೋಗಿದ್ದೆ, ನಾನೇ ಇರ್ಲಿಲ್ಲ.
ನಿಮ್ಮಮ್ಮ ದೇವ್ರನೇ ಗೊತ್ತಿಲ್ಲ ವಿಷಯ. ಅಮ್ಮ ಹೇಳ್ಬಿಡು, ನನ್ನ ಕಡೆಯಿಂದ ಒಬ್ಬ ಸಣ್ಣ ಮಗನ ಕಡೆಯಿಂದ ವಿಷಯ ಹ್ಯಾಪಿ ಬರ್ಡೇ ಅಂದ್ಬಿಡಪ್ಪ ನನ್ನ ಕಡೆಯಿಂದ.
ಖಂಡಿತ ಖಂಡಿತ, thank you. ಆದಷ್ಟು ಬೇಗ ಮತ್ತೆ ಇನ್ನೊಂದ್ಸಲ ಲೈವ್ ಬರ್ತೀವಿ.
ಖಂಡಿತ. ಇವಾಗ ಯಾಕೋ ನನ್ನ ಮೊಬೈಲ್ ಸಮಸ್ಯೆಗಳಿದೆ, ಯಾಕ ನನಗೂ ಫೇಸ್ಬುಕ್ ಆಗ್ ಬರ್ತಾ ಇಲ್ಲ ಕಾಣಿಸುತ್ತೆ. ಫೇಸ್ಬುಕ್ ಓಪನ್ ಮಾಡಿದೆ, ಐದು ಸಾವಿರ ಜನ ಸೆಲೆಕ್ಟ್ ಆಗೋರು ಪ್ರತಿಯೊಬ್ರು ಅಷ್ಟೇ ಮೆಸೇಜ್ ಮಾಡಿ ಅವ್ರಿಗೆ.
ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿ ಒಂದ್ ಎಷ್ಟೊಂದ್ ಮೂರ್ ನಾಲ್ಕು ದಿನದಲ್ಲೇ ಒಂದು ಫೈವ್ ತೌಸಂಡ್ ಫ್ರೆಂಡ್ಸ್ ಆಗ್ಬಿಟ್ಟಿದಾರಂತೆ diwakar ಗೆ.
ಹೌದು ಹೌದು, ನಿಜವಾಗ್ಲೂ ಓಪನ್ ಆಯ್ತು.
ಹಾ, ಬರ್ತಾ ಲೈವ್ ಹೋಗ್ತಾರೆ.
ಹಲೋ,
ಓಕೆ, diwakar ಅಣ್ಣ ಇಲ್ಲಿ diwakarಗನು ಹಾಯ್ ಹೇಳ್ತಾ ಇದಾರೆ.
ಹಾಯ್, ನಮಸ್ಕಾರ ಎಲ್ಲಾರು.
ಮತ್ತೆ ಆದಷ್ಟು ಬೇಗ ಮತ್ತೆ ಬರ್ತೀವಿ ಲೈವ್ ವಿಡಿಯೋ. ಏನು ಅಂತ ಹೇಳಕ್ಕಂತಂದ್ರೆ ಸರ್ಪ್ರೈಸ್ಗಳು, diwakar ಬಗ್ಗೆ ಒಂದಷ್ಟು ಸರ್ಪ್ರೈಸ್ಗಳಿದೆ.
ಹೌದು
ಆ ಸರ್ಪ್ರೈಸ್ಗಳನ್ನ ತಿಳಿಸ್ಕೊಳಕ್ಕೆ ನಾವು ಮತ್ತೆ ಬರ್ತಾ ಇದೀವಿ. ಜಸ್ಟ್ ಕೀಪ್ ವಾಚಿಂಗ್ ಅಸ್ ಅಂತ ಹೇಳ್ತಾ for now I am signing out.
ಹೌದು, ಹಲೋ, ಚೆನ್ನಾಗಿ message,
Everybody take care. I love you all. ಯಾರ್ಯಾರು ಕಮೆಂಟ್ ಮಾಡ್ತಿದಾರ, ಯಾರ್ಯಾರು ಹಾರ್ಟ್ಸ್ ಕಳಿಸಿದಾರ, ಎಲ್ಲರಿಗೂ thank you so much.
thank you.
I love you. Bye.
Message ಮಾಡಿರೋ ಪ್ರತಿಯೊಬ್ಬರಿಗೂ ಎಲ್ಲರೂ ಮೆಸ್ ಮಗ ಏನೋ ಇಂಗ್ಲೀಷಲ್ಲಿ ಓದ ಮಗ ಇದು.
Hi hi brothers, love you, bye, thank you.
hi hi brother, ಹೆಂಗಿದ್ರಿ? ಚೆನ್ನಾಗಿದ್ದೀರಾ? ನೋಡಿ chandan shetty.